ದೇವನಹಳ್ಳಿ ತಾಲೂಕು ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಭೂವನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ವತಿಯಿಂದ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ದೊಡ್ಡ ಸಣ್ಣೆ ಕ್ಲಸ್ಟರ್ ಹಂತದ ಪ್ರತಿಭಾ ಕಾರಂಜಿ ನಡೆಯಿತು. ಅಣ್ಣೇಶ್ವರ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ಚಂದ್ರಶೇಖರ್ ಮಾತನಾಡಿ, ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಭಾಗಿಯಾಗಿ ತನ್ನ ಯಶಸ್ಸಿನ ಹಾದಿಗೆ ಮುಂದಾಗಿ ಪ್ರತಿಯೊಬ್ಬ ವಿದ್ಯಾರ್ಥಿ ಯಾವುದಾದರೂ ಸ್ಪರ್ಧೆಯಲ್ಲಿ ಭಾಗಿಯಾಗಿ ಭಾಗವಹಿಸುವಿಕೆ ಮುಖ್ಯ. ದೇಶದ ಮುಂದಿನ ಭವಿಷ್ಯ ಇಂದಿನ ಮಕ್ಕಳು, ಅದನ್ನು ಉತ್ತಮ ರೀತಿಯಲ್ಲಿ ರೂಪಿಸಲು ಶಿಕ್ಷಕರ ಪಾತ್ರ ಬಹುಮುಖ್ಯ ಅಂತ ತಿಳಿಸಿದರು. ಕ್ಷೇತ್ರ ಶಿಕ್ಷಣ ಅಧಿಕಾರಿ ಲಲಿತಮ್ಮ ಮಾತನಾಡಿ, ಪೋಷಕರು ಮಕ್ಕಳಿಗಾಗಿ ಆಸ್ತಿ ಮಾಡದೆ ಮಕ್ಕಳನ್ನೇ ದೇಶದ ಆಸ್ತಿಯನ್ನಾಗಿ ಮಾಡಿ, ಪ್ರತಿಭೆಗಳು ಮಕ್ಕಳಲ್ಲಿ ಇದ್ದೇ ಇರ್ತದೆ, ಅದನ್ನು ಶಿಕ್ಷಕರು ಗುರುತಿಸಿ ಹೊರತರುವ ಇಂತಹ ವೇದಿಕೆಗಳು ಅಗತ್ಯ. ನಮ್ಮಲ್ಲಿ ಸುಸಜ್ಜಿತವಾದ ಕಟ್ಟಡ, ಉತ್ತಮ ಶಿಕ್ಷಕರು ಇದ್ದಾರೆ, ಅದನ್ನು ಮಕ್ಕಳು ಸದುಪಯೋಗ ಪಡಿಸಿಕೊಳ್ಳಿ ಅಂತ ತಿಳಿಸಿದರು.
ಪ್ರತಿಭೆಯನ್ನು ಹೊರತೆಗೆಯೋದಕ್ಕಾಗಿ ಒಂದು ಉತ್ತಮವಾದಂತ ವೇದಿಕೆ ಇದು ಅಂತ ಹೇಳಕ್ಕೆ ಇಷ್ಟಪಡ್ತಾನೆ. ಯಾಕಂದ್ರೆ ಶಿಕ್ಷಕರಿಗೆ ಗೊತ್ತಿರ್ತದೆ ಯಾವ ಮಗು ಮನಸ್ಸಲ್ಲಿ ಇಲ್ಲ ಮಗುವಿನಲ್ಲಿ ಯಾವ ಪ್ರತಿಭೆ ಇದೆ, ಆ ಪ್ರತಿಭೆಯನ್ನು ಈಚೆ ತರಬೇಕಾದ್ರೆ ಈ ತರದ ವೇದಿಕೆಗಳು ತುಂಬಾ ಮುಖ್ಯ. ಇಲ್ಲಾಂದ್ರೆ ಗೊತ್ತಾಗೋದಿಲ್ಲ. ಅವ್ರಿಗೆ ನೀವು ಎಷ್ಟೇ ಪಾಠ ಮಾಡಿ ಬೇರೆ ಚಟುವಟಿಕೆಗಳಲ್ಲಿ ಅದರಲ್ಲಿ ಇರ್ತಾರೆ, ಬಟ್ ಅವರಲ್ಲಿ ಇರ್ತಕ್ಕಂಥ ಕೆಲವೊಂದು ಪ್ರತಿಭೆಗಳನ್ನ ಈಚೆ ತೆಗಿಬೇಕಂದಾಗ ಮುಖ್ಯವಾಗಿ ಈ ತರ ಒಂದು ಕಾರ್ಯಕ್ರಮಗಳು ಬೇಕಾಗ್ತದೆ ಅಂತೇಳಿ ಹೇಳ್ತಾ, ಕೆಲವೊಂದು ಕಡೆ ಶಾಲೆಗಳನ್ನ ಮುಚ್ಚುವಂತ ಸ್ಥಿತಿ ಬಂದಿದೆ. ಕೆಲವು ಕಡೆ ಮಕ್ಕಳು ಕೂತ್ಕೊಳ್ಳೋದಿಕ್ಕೆ ಕಟ್ಟಡಗಳಿಲ್ಲ ಮತ್ತು ಶಿಕ್ಷಕರಿಲ್ಲ. ಬಟ್ ನಮ್ಮಲ್ಲಿ ಉತ್ತಮವಾದ ಕಟ್ಟಡಗಳು ಇದ್ದಾವೆ, ಉತ್ತಮವಾದ ಶಿಕ್ಷಕರು ಇದ್ದಾರೆ, ಅದಕ್ಕೆ ತಕ್ಕಾಗಿ ಉತ್ತಮವಾದ ಮಕ್ಕಳು ಇದ್ದೀರಾ. ಈ ಒಂದು ಸೌಲಭ್ಯವನ್ನ ಸದುಪಯೋಗ ಪಡಿಸಿಕೊಂಡು ಮಕ್ಕಳು ಉತ್ತಮವಾದಂತಹ ಒಂದು ವಿದ್ಯಾಭ್ಯಾಸವನ್ನ ಪಡೆಯಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ.
ಒಂದು ಮಗು ಇಷ್ಟೇ ಸ್ಪರ್ಧೆನಲ್ಲಿ, ಮೂರು ಸ್ಪರ್ಧೆನಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನುವಂಥದ್ದು. ಸೊ ಹಾಗಾಗಿ ಆ ನಿಯಮಗಳು ಸುತ್ತೋಲೆ ಪ್ರಕಾರನೇ ಜಡ್ಜಸ್ ನೇಮಕ ಆಗಿದೆ. ಹಾಗಾಗಿ ಆ ಮಕ್ಕಳು ಏನು ಬಂದಿದ್ದೀರಿ, ಪಾರ್ಟಿಸಿಪೇಟ್ ಮಾಡಕ್ ಬಂದಿದ್ದೀರಿ, ಆಶುಭಾಷಣ ಸ್ಪರ್ಧೆ ಇರ್ಬೋದು, ಕಂಠಪಾಠ ಪದ್ಯದ ವಾಚನ ಇರ್ಬೋದು, ಕ್ಲೇ ಮಾಡಲಿಂಗ್ ಇರ್ಬೋದು, ಆನಂತರ ಏಕಪಾತ್ರ ಅಭಿನಯ ಇದು ಈಗೇನ್ ಮಾಡ್ತಿರಲ್ಲ, ಬೇರೆ ಬೇರೆ ವೇಷಗಳನ್ನ ಹಾಕೊಂಡು ಬರ್ತಿರಲ್ಲ, ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇರ್ಬೋದು. ಸೊ ಇದನ್ನೆಲ್ಲವನ್ನು ಕೂಡ ರೆಡಿಯಾಗಿ ಬಂದಿರ್ತಾರೆ. ಆ, ಒಳ್ಳೇದಾಗ್ಲಿ, ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಿ, ಜಡ್ಜಸ್ ಒಳ್ಳೆ ಜಡ್ಜ್ಮೆಂಟ್ ಅನ್ನ ಕೊಡಿ. ಯಾಕೆಂತ ಹೇಳಿದ್ರೆ ಎಲ್ಲ ನಮ್ಮ ಮಕ್ಕಳೇ, ದೇಶದ ಆಸ್ತಿನೇ. ನಮ್ಮ ಶಾಲೆ ಮಗು ಮಾತ್ರ ನಮ್ದಲ್ಲ, ಎಲ್ಲಾನು ಕೂಡ ಸಮಾಜವನ್ನ ಅಭಿವೃದ್ಧಿ ಮಾಡೋದಕ್ಕೆ, ದೇಶವನ್ನ ಅಭಿವೃದ್ಧಿ ಮಾಡೋದಕ್ಕೆ ಹುಟ್ಟಿ ಬಂದಿರುವಂತಹ ಮಕ್ಕಳು. ಅದಕ್ಕೇನೆ ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಕೊಠಾರಿ ಕಮಿಷನ್ ಅನ್ನು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಆಯೋಗದ ಅಧ್ಯಕ್ಷ ಏನ್ ಹೇಳ್ತಾರೆ ಅಂದ್ರೆ, ನಮ್ಮ ದೇಶದ ಭವಿಷ್ಯ ತರಗತಿ ಕೊಠಡಿಗಳಲ್ಲಿ ರೂಪುಗೊಳ್ತಿದೆ ಅಂತ. ಆಮೇಲೆ ಇಂದಿನ ಮಕ್ಕಳು ಮುಂದಿನ ಪ್ರಜೆಗಳು ಅಂತ ಹೇಳ್ತಿದ್ವಿ ಆವಾಗ ನಾವು ಒಂದ್ ಐವತ್ತು ವರ್ಷದಿಂದ. ಆದ್ರೆ ಈಗಿನ ಮಕ್ಕಳು ಈಗಿನ ಪ್ರಜೆಗಳು. ಶಾಲೆಗಳಿಗೆ ಹೋದಂತಹ ಸಂದರ್ಭದಲ್ಲಿ ಅಲ್ಲಿ ನವೋದಯ, ಕಿತ್ತೂರು ರಾಣಿ ಆ ಪರೀಕ್ಷೆ, ಮೊರಾರ್ಜಿ ದೇಸಾಯಿ ಪರೀಕ್ಷೆಗೆ ಮಕ್ಕಳನ್ನ ಸಜ್ಜುಗೊಳಿಸಿ ಅಂತ ಹೇಳ್ಬಿಟ್ಟು ಬೇಡಿಕೆಗಳು ಬರ್ತಾ ಇತ್ತು. ಆ ದಿಸೆಯಲ್ಲೂ ಕೂಡ ಆ ಶಿಕ್ಷಕರು ಗಮನ ಹರಿಸ್ಲಿ.
ತುಂಬ ಹೃದಯ ಧನ್ಯವಾದಗಳನ್ನು ಅವರಿಬ್ಬರಿಗೂ ವಿಶೇಷವಾಗಿ ನಾನು.